ನಮಸ್ಕಾರ ಕರ್ನಾಟಕ ಧರ್ಮಸ್ಥಳ ಒಂದಷ್ಟು ವಿಚಾರಗಳು ಕಂಪ್ಲೇಂಟ್ ಕಡೆಯಿಂದ ಒಂದಷ್ಟು ಎಡವಟ್ಟುಗಳಾಗಿದೆ ಅಂತ ಅನಿಸ್ತಾ ಇದೆ ಪಾಸಿಟಿವ್ ಅದು ಗಾಬರಿಂದ ಆಗಿರ್ಬೋದು ಅಥವಾ ಬೈದಿಂದ ಆಗಿರ್ಬೋದು ಆಮೇಲೆ ತಿಳುವಳಿಕೆ ಇಲ್ಲದಂತ ವ್ಯಕ್ತಿ ಹಾಗಾಗಿ ಈ ಒಂದು ವಿಚಾರಗಳು ಒಂದು ಒಂದಷ್ಟು ಎಡವಟ್ಟುಗಳಾಗಿದೆ ಅಂತ ನಮ್ಗೆ ಅನಿಸ್ತಾ ಇದೆ ಅದರಿಂದನೇ ಭೀಮಾ ಅರೆಸ್ಟ್ ಆಗಿದ್ದಾನೆ ಅಂತ ಸೊ ದ ಕ್ವೆಶನ್ ಇಸ್ ಭೀಮಾ ಯಾಕೆ ಅರೆಸ್ಟ್ ಆದ ಅಂತ ಭೀಮನ ಕಡೆಯಿಂದ ಒಂದಷ್ಟು ಸತ್ಯಾಂಶಗಳು ಹೊರಗಡೆ ಬಂದಿರಲಿಲ್ಲ ಎಸ್ ಐ ಟಿ ಅವರು ಗ್ರಿಲ್ ಮಾಡಿದಾಗ ಭೀಮನ ಭೀಮಾ ಒಂದಷ್ಟು ಕಡೆ ಒಂದಷ್ಟು ವಿಚಾರಗಳನ್ನ ಹೇಳಿರ್ಲಿಲ್ಲ ಅಂತ ಅವ್ರಿಗೆ ಡೌಟ್ ಆಯಿತು ತದನಂತರ ಇಂಟ್ರೋಗೇಷನ್ ಮಾಡಿದಾಗ ಭೀಮಾ ಭೀಮನ ಇಂಟ್ರೋಗೇಶನ್ ಮಾಡಿದಾಗ ಒಂದಷ್ಟು ಸತ್ಯಗಳು ಹೊರಗಡೆ ಬರ್ತದೆ ಇದನ್ನ ಡೀಟೇಲ್ ಆಗಿ ಬಿ ಎಲ್ ಪೋಸ್ಟ್ ಡಾಟ್ ಡಾಟ್ ಕಾಮ್ ಅಂತ ವೆಬ್ ಪೋರ್ಟಲ್ ಇದೆ ಅದರಲ್ಲಿ ಹಾಕಿದಾರೆ ಜೊತಲ್ಲಿ ದಿನೇಶ್ ಗಣಿಗಾ ಅವರು ಸಹ ಧರ್ಮಸ್ಥಳ ಐ ತಿಂಕ್ ಸ್ಟೇಷನ್ ಇಂದ ಒಂದಷ್ಟು ಟಿ ಅಲ್ಲಿ ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ ಮೋಸ್ಟ್ ಆಫ್ ದ ಮಾಹಿತಿನಲ್ಲಿ ಏನೋ ಐ ತಿಂಕ್ ಮೋಸ್ಟ್ ಆಫ್ ದ ಮಾಹಿತಿಗಳಲ್ಲಿ ಸೂಸೈಡ್ ಮಾಡಿಕೊಂಡವರಂತ ಬಾಡಿಗಳಿಗೆ ಧರ್ಮಸ್ಥಳದ ಪೊಲೀಸರು ಬರ್ದಿರೋಂತ ಟಿಪ್ಪಣಿ ಏನು ಅಂತಂದ್ರೆ ಅಪರಿಚಿತ ಬಾಡಿಗಳು ಈಗ ನೋಡಿ ಧರ್ಮಸ್ಥಳದ ಹೋಟ್ಲ್ಗಳಲ್ಲಿ ಸತ್ತೋಗಿತ್ತು ಅಂತಂದ್ರೆ ಈಗ ಧರ್ಮಸ್ಥಳದಲ್ಲಿ ರೂಮ್ ಮಾಡ್ಬೇಕಾದ್ರೆ ನೀವು ಐಡಿ ಕಾರ್ಡ್ ಕೊಡ್ತೀರಾ ಆಧಾರ್ ಕೊಡ್ತೀರಾ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀರಾ ಅದು ಅಪ್ಲೋಡ್ ಆಗುತ್ತೆ ಅಪರಿಚಿತ ಹೆಣಗಳಂತ ಹೆಂಗೆ ಇವರು ಧರ್ಮಸ್ಥಳ ಪೊಲೀಸರು ಅದನ್ನ ರೆಕಾರ್ಡ್ ಮಾಡ್ತಾರೆ ತಪ್ಪಿಸ್ತಾರೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಕಿಮಿಂಗ್ ದಟ್ ಅಸೈಡ್ ಈ ಎಂಟೈರ್ ಪ್ರಕರಣ ಏನಿದೆ ಒಂದಷ್ಟು ಐ ತಿಂಕ್ ಲೋಕಲ್ ವ್ಯಕ್ತಿಗಳನ್ನ ವಿಚಾರಣೆ ಮಾಡಿದಾಗ ಒಂದಷ್ಟು ವಿಚಾರಗಳು ಗೊತ್ತಾಗಿದೇನು ಅಂತಂದ್ರೆ ಇದು ಸತ್ಯಕ್ಕೆ ಹತ್ತಿರವಾದಂತಹ ವಿಚಾರಗಳು ನಾನು ಮಾತಾಡ್ತಾ ಇರೋದು ಭೀಮಾ ಒಂದೂವರೆ ವರ್ಷ ಒಂದು ಮುಕ್ಕಾಲು ವರ್ಷಗಳ ಹಿಂದೆ ತಮಿಳುನಾಡಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಇಫ್ ಐ ಆಮ್ ನಾಟ್ ರಾಂಗ್ ವಿಠಲ್ ಗೌಡ್ರು ವಿಠಲ್ ಗೌಡ್ರು ಸೌಜನ್ಯ ಅವ್ರ ರಿಲೇಟಿವ್ಸ್ ಏನಿದ್ದಾರೆ ಅವ್ರಿಗೆ ತುಂಬಾ ಅಂತ ತುಂಬಾ ಕ್ಲೋಸು ಅಂತ ಕೇಳ್ಪಟ್ಟೆ ಸೊ ಅವ್ರು ಹೇಳ್ತಾರೆ ಮಾತಾಡಿದಾಗ ಯಾಕೆ ನೀನು ಬಂದು ತೋರಿಸಬಾರ್ದು ಅಂತ ನಾನು ಬಂದ್ರೆ ಐಡೆಂಟಿಫೈ ಆಗಿಬಿಡ್ತೀನಿ ಹಾಗಾಗಿ ಅಲ್ಲ ನಮಗೆ ಲೋಕಲ್ ಸೋರ್ಸಿಂದ ಗೊತ್ತಾದಂತಹ ಫ್ಯಾಕ್ಟ್ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀನಿ ಓಕೆ ವಿ ಡೋಂಟ್ ಹ್ಯಾವ್ ಎನಿ ಇಶ್ಯೂಸ್ ಅಂಡ್ ಇದು ಎಸ್ ಐ ಡಿ ಗೊತ್ತಿದೆ ಸಹ ಆ ವಿಠಲ್ ಗೌಡ್ರ ಹೇಳ್ದಾಗ ವಿಠಲ್ ಗೌಡ್ರ ಹೇಳ್ತಾರೆ ಯಾಕೆ ಭೀಮಾ ಇಷ್ಟಲ್ಲ ನಿನ್ ಕೈಯಿಂದ ಮಾಡಿದಾರೆ ನೀ ಯಾಕೆ ಬಂದು ಆ ಇದನ್ನ ಅಹ್ ಸರ್ಕಾರಕ್ಕೆ ಪೊಲೀಸವ್ರಿಗೆ ಬಹಿರಂಗ ಪಡಿಸಬಾರ್ದಂದ್ರೆ ಅವಾಗ ಭೀಮಾ ಹೇಳ್ತಾನೆ ಸಾರ್ ನಿಜ ಹೇಳಿದ್ರೆ ಬಿಡ್ತಾರೆ ನಮ್ಮನ್ನ ಮುಗಿಸಾಕ್ ಬಿಡ್ತಾರೆ ಆಮೇಲೆ ಅವರೆಲ್ಲ ತುಂಬಾ ಪವರ್ಫುಲ್ ಇದಾರೆ ಹಂಗಾಗಿ ಏನ್ ಮಾಡಕ್ ಆಗತ್ತೆ ಅಂತ ಆಗ ವಿಠಲ್ ಗೌಡ್ರ ಹೇಳ್ತಾರೆ ಎಲ್ಲೂ ಊತ ಇದೆಯಾ ಅದನ್ನ ಹೇಳಿದ್ರೆ ಅದನ್ನ ಬಂದ ತೋರ್ಸಿ ತಗೊಂಡೋಗಿ ಪೊಲೀಸರು ಕೊಡೋಣ ಅಂತ ಹೇಳಿದಾಗ ಡೆಫಿನೆಟ್ಲಿ ಆವಾಗ ಭೀಮಾ ಹೇಳ್ತಾನಂತೆ ನಾನು ಬಂದು ಅದನ್ನ ಹುಡ್ಕ ಶುರು ಹಚ್ಕೊಂಡ್ರೆ ನನ್ನ ಐಡೆಂಟಿಫೈ ಮಾಡಿ ಅಲ್ಲೇ ನನ್ಗೆ ಏನಾದ್ರು ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ ಆಮೇಲೆ ಇದು ಪೊಲೀಸ್ ಸ್ಟೇಷನ್ ಹೋಗಕ್ಕೆ ನ್ಯಾಯಾಲಯಕ್ಕೆ ಹೋಗಕ್ಕೆ ಇದು ಮುಚ್ಚೋಗುತ್ತೆ ಅಂತ ಹೇಳಿದಾಗ ಐ ಥಿಂಕ್ ಇಫ್ ಐ ಆಮ್ ನಾಟ್ ರಂಗ್ ವಿಠಲ್ ಗೌಡ್ರು ಬಂಡೆ ಗುಡ್ಡ ಅಂತ ಏನ್ ಹೇಳ್ತಾರೆ ಬಂಗ್ಲೆ ಗುಡ್ಡ ಬಂಗ್ಲೆ ಗುಡ್ಡ ಬಾ ಗುಡ್ಡದಲ್ಲಿ ಎಲ್ಲಿ ನಾನು ಊತಿದ್ದೀನಿ ಬೇಕಾದ್ರೆ ಒಂದು ಪಳವಳಿಕೆ ಎತ್ಕೊಂಡ್ಬನ್ನಿ ಅಂತ ಹೇಳಿದಾಗ ವಿಲ್ಲ ಗೌಡ್ರು ಅಲ್ಲಿ ಹೋಗಿ ಒಂದು ಪಳೆವಳಿಕೆ ಸಿಗುತ್ತಂತೆ ಬಂಗ್ಲೆ ಗುಡ್ಡದಲ್ಲಿ ಒಂದಲ್ಲ ನೂರಾರು ಹ್ಯೂಮನ್ ರಿಮೈನ್ಸ್ ಅಲ್ಲಿ ಇದೆ ಅದನ್ನ ಬಂದು ಅಲ್ಲಿಂದ ದೆನ್ ಐ ತಿಂಕ್ ದೆ ಗೋ ಅಂಡ್ ಸುಪ್ರೀಂ ಕೋರ್ಟ್ ಗೆನೋ ಹೋಗ್ತಾರೆ ಆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ವಕೀಲರನ್ನ ಭೇಟಿ ಮಾಡಿ ಅಲ್ಲಿ ಒಂದು ಅಫಿಡೌಟ್ ಏನೋ ಮಾಡ್ತಾರೆ ಬಟ್ ಅದೇನೋ ಮುಂದುವರಿಯಲ್ಲ ಮತ್ತೆ ವಾಪಸ್ ಬರ್ತಾರೆ ವಾಪಸ್ ಬಂದು ಅಲ್ಲಿ ವಕೀಲರು ಅಡ್ವೈಸ್ ಮಾಡ್ತಾರೆ ಇದನ್ನ ತರಬಾರ್ದಾಗಿತ್ತು ನಾವೇ ಹೋಗಿ ಡೈರೆಕ್ಟ್ ತರ್ಸ್ಬೋದಾಗಿತ್ತು ಅಂತ ವಕೀಲರು ಹೇಳ್ತಾರಂತೆ ಇದು ದಿಸ್ ಇಸ್ ವಾಟ್ ಐ ಹರ್ಡ್ ಓಕೆ ಸೊ ವಕೀಲರು ಹೇಳಿದಾಗ ವಾಪಸ್ ಬಂದು ಜಯಂತ್ ಅವ್ರ ಮನೆಯಲ್ಲಿ ಬೆಂಗಳೂರಲ್ಲಿ ಆ ಒಂದು ಬಂಗ್ಲೆ ಗುಡ್ಡದಿಂದ ವಿಠಲ್ ಗೌಡ್ರ ಎತ್ಕೊಂಡ್ ಬಂದಂತ ಆ ಒಂದು ಹ್ಯೂಮನ್ ರಿಮೇನು ಬೆಂಗಳೂರು ಬರುತ್ತೆ ಬೆಂಗಳೂರಿಂದ ಡೆಲ್ಲಿಗೆ ಹೋಗುತ್ತೆ ಟ್ರೈನ್ ಅಲ್ಲಿ ಮತ್ತೆ ವಾಪಸ್ ಬಂದು ಜಯಂತ್ ಅವ್ರ ಮನೆಯಲ್ಲಿ ಅದು ಮತ್ತೆ ವಾಪಸ್ ಅಲ್ಲೇ ಹೋಗುತ್ತೆ ಈ ಒಂದು ಪಳವಳಿಕೆಯನ್ನ ಭೀಮಾ ಆನ್ ಡೈರೆಕ್ಷನ್ಸ್ ಆಫ್ ಭೀಮಾ ಜಯಂತ್ ಅವರು ಎತ್ಕೊಂಡ್ ಬಂದ್ರು ಅಂತ ಲೋಕಲ್ ಅಲ್ಲಿ ವಿಚಾರ ಇದೆ ಅಂಡ್ ದಿಸ್ ಇಸ್ ದ ಫ್ಯಾಕ್ಟ್ ಅಂತ ಎಸ್ ಐ ಟಿಗೂ ಸಹ ಕನ್ಫ್ಯೂಷನ್ ಆಗಿದೆ ಹಾಗಾಗಿನೇ ಜಯಂತ್ ಅವ್ರು ಎತ್ಕೊಂಡ್ ಬಂದಾಗ ಅದಕ್ಕೆ ಜಯಂತ್ ಅವರಿಗೆ ನೋಟಿಸ್ ಕೊಟ್ಟು ಸಾರಿ ವಿಠಲ್ ಗೌಡ್ರಿಗೆ ಸಾರಿ ವಿಠಲ್ ಗೌಡ್ರಿಗೆ ನೋಟಿಸ್ ಕೊಟ್ಟರು ಬಟ್ ಜಯಂತ್ ಅವ್ರ ಮನೆಯಲ್ಲಿ ಈ ಒಂದು ಪಳವಳಿಕೆ ಬೆಂಗಳೂರಲ್ಲಿ ಇರುತ್ತೆ ಅಲ್ಲಿಂದ ಡೆಲ್ಲಿಗೆ ಹೋಗುತ್ತೆ ಡೆಲ್ಲಿಗೆ ಏನ್ ಹೋಗ್ತಾರೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನೋ ಪಿಟೀಷನ್ ಹಾಕೋಣ ಅಂತೇನೋ ಹೋಗ್ತಾರೆ ಐ ಡೋಂಟ್ ನೋ ಫಾರ್ ವಾಟ್ ಎವರ್ ದ ರೀಸನ್ ಅಲ್ಲಿ ಅದು ಅದೇನೋ ನಥಿಂಗ್ ಐ ತಿಂಕ್ ವಕೀಲರು ನೀವು ಮಾಡ್ ಅದನ್ನ ತರಬಾರ್ದಾಗಿತ್ತು ಅಂತೇನೋ ಅಡ್ವೈಸ್ ಮಾಡಿ ಅದು ವಾಪಸ್ ಬರುತ್ತೆ ಜಯಂತ ಅವ್ರ ಮನೆಯಲ್ಲಿ ಅದು ಹ್ಯೂಮನ್ ರಿಮೈಂಡ್ ಇರುತ್ತೆ ತದನಂತರ ಐ ಥಿಂಕ್ ದ ಕಮ್ ಬ್ಯಾಕ್ ಅಂಡ್ ಅಂಡ್ ಐ ಥಿಂಕ್ ಧರ್ಮಸ್ಥಳಕ್ಕೆ ಬಂದು ಅಲ್ಲಿ ಅಲ್ಲಿ ಇದ್ದು ಅಲ್ಲಿಂದ ಕಂಪ್ಲೇಂಟ್ ಕೊಟ್ಟರು ಅನ್ನೋದು ಹೊರಗಡೆ ಬಂದಿದೆ ಸೊ ಈಗ ಜಯಂತ್ ಅವ್ರಿಗೆ ನೋಟಿಸ್ ಹಾಕೊಟ್ಟಿದ್ದಾರೆ ಅಂತಂದ್ರೆ ಜಯಂತ ಅವ್ರ ಮನೆಯಲ್ಲಿ ಇದು ಬೇಸ್ಡ್ ಆನ್ ದ ಇನ್ಫಾರ್ಮೇಶನ್ ಬೈ ಏನೋ ಚಿನ್ನಪ್ಪ ಅಲಿಯಾಸ್ ಭೀಮಾ ಆ ಪಳುವಳಿಕೆನ ವಿಠಲ್ ಗೌಡ್ರು ಬರ್ತಾರೆ ಇಲ್ಲಿ ಬಂಡೆ ಬಂಡೆ ಬಂಗೇ ಬಂಡೆ ಬಂಗೇ ಬಂಡೆ ಗುಡ್ಡದಿಂದ ಅವರೇ ಹುಡುಕ ಎತ್ಕೊಂಡ್ ಬರ್ತಾರೆ ನಿನ್ನೆ ಇಫ್ ನಾಟ್ ರಾಂಗ್ ಸಿಕ್ಸ್ ಮಾಜರ್ ಮಾಡಲಿಕ್ಕೆ ಪೊಲೀಸರು ವಿಠಲ್ ಗೌಡ್ರನ್ನ ಕರ್ಕೊಂಡು ಹೋದಾಗ ಅಲ್ಲಿ ಎಂಟು ತಿಂಗಳ ಹಿಂದೆ ಎರಡು ಹ್ಯೂಮನ್ ನೋಡಿ ಲೆಕ್ಕ ಹಾಕೊಳ್ಳಿ ಹಿಂದೆಲ್ಲ ಬಿಟ್ಟಾಕಿ ಮಾಜರ್ ಮಾಡಕ್ ಹೋದಾಗ ಎರಡು ಬಾಡಿಗಳು ಹ್ಯೂಮನ್ ರಿಬಿನ್ ಸಿಕ್ಕಿದೆ ಬಂಡೆ ಗುಡದಲ್ಲಿ ಆಕ್ಚುಲಿ ಭೀಮನ ಅರೆಸ್ಟ್ ಕೂಡ ಇದೇ ಕಾರಣನೇ ಕಾರಣ ಯಾಕೆ ಅಂತಂದ್ರೆ ಅವನು ಭೀಮಾ ಚಿನ್ನಪ್ಪ ಅಲಿಯಾಸ್ ಚಿನ್ನಪ್ಪ ಆ ಬಂಡೆ ಗುಡ್ಡದಲ್ಲಿ ಹ್ಯೂಮನ್ ರಿಮೇನ್ ಬಂದಿದ್ದು ತಗೊಂಡ್ ಬಟ್ ಆದ್ರೆ ಎಸ್ ಐ ಟಿ ಅವ್ರಿಗೆ ಆತ ಆ ಒಂದು ಹ್ಯೂಮನ್ ರಿಮೇನು ಬಂಡೆ ಸಿಕ್ಕಿದ್ದು ಅಂತ ಹೇಳಿಬಿಟ್ಟಿದ್ರೆ ಇವತ್ತು ಅರೆಸ್ಟ್ ಆಗ್ತಾ ಇರ್ಲಿಲ್ಲ ಕಾರಣ ಏನು ಕಾರಣಗಳಿಂದ ಆತ ಹೇಳಿಲ್ಲ ನಮ್ಗಂತೂ ಗೊತ್ತಿಲ್ಲ ಆ ಬಂಡೆ ಗುಡ್ಡದಲ್ಲಿ ಎತ್ಕೊಂಡ್ಬಂದೆ ಅಂತ ಆ ಒಂದು ಆ ಒಂದು ಪಳವಳಿಕೆ ಬಗ್ಗೆ ಎಸ್ ಐ ಟಿ ಅವರು ಪದೇ ಪದೇ ಕೇಳಿದಾಗ ಆ ಏನು ಮಡ್ಕಲ್ ಆ ಭೀಮಾ ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಕೊಡದೆ ಕಾರಣ ತದನಂತರ ಎಸ್ ಐ ಟಿ ಅವ್ರಿಗೆ ತನಿಖೆ ಮಾಡಿದಾಗ ಈ ಎಲ್ಲ ಸತ್ಯ ಗೊತ್ತಾಗುತ್ತೆ ನಾನು ನಿಮ್ಮ ಹತ್ರ ಇರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಬೇಸ್ಡ್ ಆನ್ ದ ಬಿಲೋರ್ ಪೋಸ್ಟ್ ಮತ್ತೆ ಲೋಕಲ್ ಇನ್ಫಾರ್ಮೇಶನ್ ಮತ್ತೆ ದಿನೇಶ್ ಗಣಿಗಾ ಅವರ ಆರ್ ಟಿ ಐ ಈ ಮೂರನ್ನ ಇಟ್ಕೊಂಡು ನಾನು ಮಾತಾಡ್ತೇನೆ ಪ್ಲಸ್ ನಮ್ಮ ಒಂದು ತನಿಖೆ ಹೆಂಗೆ ಅಂತ ನಮ್ಮ ಒಂದು ತನಿಖೆಯಿಂದ ನಾವು ಒಂದಷ್ಟು ತನಿಖೆಗಳನ್ನೆಲ್ಲ ಮಾಡ್ಕೊಂಡು ಇನ್ಫಾರ್ಮೇಶನ್ ತಗೊಳ್ತಾ ಇದ್ವಿ ಬಿಕಾಸ್ ವಿ ವಾಂಟ್ ದಿಸ್ ಇನ್ಫಾರ್ಮೇ ವಿ ವಾಂಟ್ ಇನ್ವೆಸ್ಟಿಗೇಷನ್ ಟು ಬಿ ಇನ್ ಪಬ್ಲಿಕ್ ಇಂಟ್ರೆಸ್ಟ್ ಅಂಡ್ ಜಸ್ಟಿಸ್ ಇಂಟ್ರೆಸ್ಟ್ ಆಫ್ ಜಸ್ಟಿಸ್ ಲಾರ್ಜರ್ ಇಂಟ್ರೆಸ್ಟ್ ಹಾಗಾಗಿನೇ ನಾವು ಕೂಡ ಸೊ ಈ ಎಂಟೈರ್ ಎಪಿಸೋಡ್ ಶುರುವಾಗಿದ್ದು ಒಂದು ಮುಖಾಲ ವರ್ಷದಲ್ಲಿ ಅಂತ ಮಾಹಿತಿಗಳು ಗೊತ್ತಾಗುತ್ತೆ ಆ ಒಂದು ಎಪಿಸೋಡಲ್ಲಿ ಗಿರೀಶ್ ಮಠಣ್ಣನವರಿದ್ರು ಜಯಂತ್ ಅವರಿದ್ರು ಎಲ್ಲದಕ್ಕಿಂತ ಮುಂಚೂಣಿಯಾಗಿ ವಿಠಲ್ ಗೌಡ್ರಿದ್ರು ಇದ್ರು ವಿಠಲ್ ಗೌಡ್ರೆ ಭೀಮನನ್ನ ಕಾಂಟ್ಯಾಕ್ಟ್ ಮಾಡುದು ಭೀಮ ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿರ್ತಾನೆ ಆಮೇಲೆ ಇವ್ ನಾ ಎಲ್ಲರ ಉದ್ದೇಶ ಒಂದೇ ಇಲ್ಲಿ ನಡೀತಾ ಇರುವಂತ ಈ ಅಮಾಯಕ ಎಣಗಳು ಕಾನೂನು ಫೇಲೂರು ಕರೆಕ್ಟ್ ಆಗಿ ಏನೋ ಧರ್ಮಸ್ಥಳ ಅವರು ಬೆಳ್ತಂಗಡ ಅವರು ಕೆಲಸ ಮಾಡಿದ್ರೆ ಇವ್ರುಗಳು ಇಷ್ಟು ಕಷ್ಟ ಪಡುವಂತ ಅವಶ್ಯಕತೆ ಇರಲಿಲ್ಲ ಆಮೇಲೆ ಇಷ್ಟೆಲ್ಲಾ ಕಷ್ಟಪಟ್ಟು ಈ ಒಂದು ಹತ್ಯಾಕಾಂಡನ ಹೊರಗಡೆ ತರುವಂತ ಅವಶ್ಯಕತೆನೆ ಇರಲಿಲ್ಲ ಇಟ್ ವಾಸ್ ಅ ಡ್ಯೂಟಿ ಬೇಸಿಕಲಿ ಫೇಲ್ಡ್ ಬೈ ದ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಫೈಲೂರ್ ಗೆ ಪಾಪ ಇವರುಗಳು ಗಿರೀಶ್ ಮಠಣ್ಣವರು ಮಹೇಶ್ ಅವರು ಅವನು ಭೀಮಾ ಇವರೆಲ್ಲ ಯಾಕೆ ಬಲಿಪೋಷಿ ಆಗ್ಬೇಕು ಬಿಕಮ್ ಕಲ್ಪ್ರಿಡ್ ಏನೋ ಬಿಕಾಸ್ ಆಫ್ ಏನೋ ಪೊಲೀಸ್ ಫೇಲೂರ್ ಗುಡ್ಡದಲ್ಲಿ ನಿನ್ನೆ ವಿಠಲ್ ಗೌಡರು ಕರ್ಕೊಂಡಾಗ ನಿಮ್ಗೆ ಎಂಟು ತಿಂಗಳ ಎರಡು ಪಳೆವಳಿಕೆ ಸಿಕ್ಕಿದೆ ಮಜಾರ್ ಮಾಡ್ಬೇಕಾರೆ ಐ ತಿಂಕ್ ಇಫ್ ಹ್ ನಾಟ್ ರಾಂಗ್ ಅದ್ರ ಮೇಲೆ ಎಫ್ ಐ ಆರ್ ನೀವು ಸಾಯಿ ಚಂದನ ಮಾಡ್ಕೊಳ್ಬೇಕಾಗುತ್ತೆ ಎಸ್ ಐ ಟಿ ಅವರು ಗುಡ್ಡ ಇಸ್ ದ ಪೀಕ್ ಪಾಯಿಂಟ್ ಅಲ್ಲಿ ನೂರಾರು ಪಳವಳಿಕೆಗಳು ಇದೆ ಅಲ್ಲಿ ಏನು ಬೇಡ ಸ್ನಿಫರ್ ಡಾಕ್ಸ್ ತಗೊಂಡ್ ಕರ್ಕೊಂಡೋಯ್ತು ಅಂತಂದ್ರೆ ಅವ್ರ ಅಲ್ಲೇ ಕೆದಕ್ ಬಿಸಾಕ್ತಾರೆ ನಮ್ಗಿರುವಂತ ಮಾಹಿತಿ ಪ್ರಕಾರ ನಿನ್ನೆ ಕೂಡ ಮಾಜಿಯರ್ಗೆ ಹೋದಾಗ ಎರಡು ಹ್ಯೂಮನ್ ರಿಬೆನ್ ಸಿಗುತ್ತೆ ಅಂತ ಇದಕ್ಕೆ ಧರ್ಮಸ್ಥಳ ಪೊಲೀಸರ ಎಕ್ಸ್ಪ್ಲೇಷನ್ ಏನಿದೆ ವೈ ಇಸ್ ಧರ್ಮಸ್ಥಳ ಪೊಲೀಸ್ ಸೈಲೆಂಟ್ ಆಮೇಲೆ ನೀವೇ ಕೊಟ್ಟರು ಅಂತ ದಿನೇಶ್ ಗಣಿಗ ಅವರ ಅಪ್ಲೈ ಮಾಡಿರುವಂತಹ ಆರ್ ಟಿ ನಲ್ಲಿ ನೀವೇ ರೆಕಾರ್ಡ್ ಮಾಡ್ಕೊಂಡಿದ್ರೆ ಅಪರಿಚಿತ ವ್ಯಕ್ತಿಗಳು ಅಲ್ರಿ ಒಂದು ರೂಮ್ ತಗೊಬೇಕಾರೆ ಧರ್ಮಸ್ಥಳದ ಶ್ರೀ ಮಂಜುನಾಥ ಲಾಡ್ಜ್ ಅಲ್ಲಿ ರೂಮ್ ತಗೊಳ್ಬೇಕಾದ್ರೆ ಎಂಟರ್ ರೆಕಾರ್ಡ್ಸ್ ಕೊಟ್ಟಿಲ್ಲ ಅಂದ್ರೆ ಅವರು ರೂಮ್ ಕೊಡ್ತಾರ ಮತ್ತೆ ಅವರು ರೆಕಾರ್ಡ್ಸ್ ತಗೊಂಡು ಅಲ್ಲಿ ಬಾಡಿಗಳು ಸಿಗ್ತಾ ಇದೆ ಅಂತಂದ್ರೆ ಅವ್ರಿಗೆ ಅವ್ರ ಹತ್ರ ರೆಕಾರ್ಡ್ ಇರ್ತಾರೆ ನೀವು ಅಪರಿಚಿತ ಅಂತ ಹೆಂಗ್ ಬರೀತೀರಾ ಧರ್ಮಸ್ಥಳ ಪೊಲೀಸರು ಆಮೇಲೆ ಇದನ್ನ ಸೂಸೈಡ್ ಅಂತ ಹೆಂಗ್ ನೀವು ನೀವು ಅದನ್ನ ವೆರಿಫೈ ಮಾಡ್ತೀರಾ ವೈ ಕ್ಯಾನ್ ಇಟ್ ಬಿ ಏನು ರೇಪ್ ಅಂಡ್ ಕಿಲ್ಲಿಂಗ್ ಆಮೇಲೆ ನಿನ್ನೆ ಸಿಕ್ಕಿದಂಥದ್ದು ಅಷ್ಟೇ ಒಂದು ಗಂಡು ಹೆಣ್ಣಿನ ನೋಡಿಕೊಲ್ಲ ಹ್ಯೂಮನ್ ರಿಮೇನು ಎಸ್ ಐ ಡಿ ಅವ್ರಿಗೆ ಮಾಜರ್ ಮಾಡಕ್ ಹೋದಾಗ ವಿಠಲ್ ಗೌಡ್ರ ಕರ್ಕೊಂಡೋದಾಗ ಸಿಕ್ಕಿದೆ ಅದೇ ಜಾಗದಲ್ಲಿ ಭೀಮ ಭೀಮನ್ ಕೈಲಿದ್ದಂತ ಸೋಕಾಲ್ಡ್ ಭೀಮಾ ಏನ್ ಡೆಪಾಸಿಟ್ ಮಾಡ್ದ ಕೋರ್ಟ್ಗೆ ಗೆ ಧರ್ಮಸ್ಥಳ ಪೊಲೀಸರಿಗೆ ಅದೇ ಜಾಗದಿಂದ ಗೌಡ್ರು ತಗೊಂಡೋಗಿ ಭೀಮನ್ ಕೈ ಕೊಟ್ಟು ಅದು ಅಲ್ಲಿಂದ ಬೆಂಗಳೂರಿಗೆ ಬಂದು ಅಲ್ಲಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಡೆಲ್ಲಿಗೆ ಟ್ರೈನಲ್ಲಿ ವಾಪಸ್ ಜಯಂತವರ್ ಮನೆಗೆ ಬಂದಿದ್ದು ಅಲ್ಲಿಂದ ವಾಪಸ್ಸು ಧರ್ಮಸ್ಥಳಕ್ಕೆ ಬಂದು ತದನಂತರ ಧೈರ್ಯ ಮಾಡಿಕೊಂಡು ಈ ಎಂಟೈರ್ ಇವ್ರದ್ದು ಎಪಿಸೋಡ್ ಇದೆ ಇಟ್ ಈಸ್ ಇನ್ ದ ಪಬ್ಲಿಕ್ ಇಂಟ್ರೆಸ್ಟ್ ಟು ಎಕ್ಸ್ಪೋಸ್ ದ ಕ್ರೈಮ್ ದೇರ್ ಆಮೇಲೆ ಇದಕ್ಕೆ ಕಾರಣಕರ್ತರು ಧರ್ಮಸ್ಥಳ ಪೊಲೀಸರು ಧರ್ಮಸ್ಥಳ ಪೊಲೀಸರು ನಿಮ್ಮ ಇಂಟೆಲಿಜೆನ್ಸ್ ಕರೆಕ್ಟಾ ಮಾಡಿಕೊಂಡು ನಿಮ್ ಕರ್ತವ್ಯನ ಕರೆಕ್ಟಾ ಮಾಡಿದ್ರೆ ಇವರೆಲ್ಲ ಧ್ವನಿ ಎತ್ತಬೇಕು ಎಸ್ ಐ ಡಿ ಏನಕ್ಕೆ ಬೇಕಾಗಿತ್ತು ನಿಮ್ಮ ಫೇಲ್ಯೂರ್ ಗೆ ಅಂಡ್ ಟುಡೇ ದ ಎಂಟೈರ್ ಗೌರ್ಮೆಂಟ್ ಇಸ್ ಒಂದು ಶಾರ್ಟಿ ಲೈನ್ಸ್ ಕರೆಕ್ಟ್ ಆಗಿ ಸಿಕ್ಕಂತಹ ಬಾಡಿಗಳಿಗೆ ರೆಕಾರ್ಡ್ಗಳು ಇಟ್ಕೊಂಡು ನೀವು ರೆಕಾರ್ಡ್ಸ್ ಗಳನ್ನ ಮೈಂಟೈನ್ ಮಾಡಿದ್ರೆ ಆ ರೆಕಾರ್ಡ್ ಗಳನ್ನ ನಿಮ್ಗೆ ಯಾವ್ದೋ ಆರ್ಡರ್ ಇಟ್ಕೊಂಡು ಸುಟ್ ಹಾಕಿದಿರ ಅಂತ ಅಷ್ಟು ಸೆನ್ಸಿಟಿವ್ ಜಾಗದಲ್ಲಿ ಅದನ್ನ ಮಾಡ್ತಾ ಇದ್ರ ಆಮೇಲೆ ನೋವೇರ್ ಐ ಬ್ಲೇಮ್ ಎಸ್ ಐ ಟಿ ಎಸ್ ಐ ಟಿ ಎಸ್ ಡನ್ ಎ ಗುಡ್ ಜಾಬ್ ನಾನು ಎಸ್ ಐ ನ್ ಅಪ್ರಿಷಿಯೇಟ್ ಮಾಡ್ತೀನಿ ಭೀಮನ್ ಅರೆಸ್ಟ್ ಮಾಡಿದ್ರು ಕೂಡ ಒಳ್ಳೇದು ಯಾಕೆ ಅಂತಂದ್ರೆ ಅರ್ಧಂಬರ್ಧ ಸತ್ಯ ಹೇಳಿದ್ರೆ ಏನ್ ಮಾಡ್ಬೇಕು ಮತ್ತೆ ಎಸ್ ಐ ಟಿ ಅವರು ಡೆಫಿನೆಟ್ಲಿ ದೇವ್ ಡನ್ ಎ ಗುಡ್ ಜಾಬ್ ಆ ಒಂದು ಹ್ಯೂಮನ್ ರಿಮೈನ್ ಸಿಕ್ಕಿದ್ದು ಬಂಗ್ಲೆ ಗುಡ್ಡದಲ್ಲಿ ಬಂಗ್ಲೆ ಗುಡ್ಡ ಕರ್ಕೊಂಡೋಗಿ ಫಸ್ಟ್ ತೋರಿಸಬೇಕಾಗಿತ್ತು ಈ ವ್ಯಕ್ತಿ ಯಾರೋ ಭೀಮಾ ಅದನ್ನ ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲ ಆಗಿ ಅಲ್ಲೊಂದಷ್ಟು ಜನ ಆಗಿ ಡಿಸ್ಪ್ಯೂಟ್ ನಮಗೆ ಮ್ಯಾಕ್ಸಿಮಮ್ ಮೆಂಬರ್ ಆಫ್ ಹ್ಯೂಮನ್ ರೆಮೇನ್ಸು ಸಿಗೋದು ಬಂಗ್ಲೆ ಗುಡ್ಡದಲ್ಲಿ ದಿಸ್ ಇಸ್ ದ ಲೋಕಲ್ ಇನ್ಫಾರ್ಮೇಶನ್ ನಿನ್ನೆ ಮಾಜರ್ಗೆ ಹೋದಾಗ ಎರಡು ಬಾಡಿ ಸಿಕ್ಕಿದೆ ಎಂಟು ತಿಂಗಳ ಹಿಂದೆ ಅದೇ ಹುಡುಕಲ್ ಧರ್ಮಸ್ಥಳ ಲಾಡ್ಜ್ಗಳಲ್ಲಿ ತಗೊಂಡೋಗಿ ತಗೊಂಡ ಯಾರೋ ಬಿಸಾಕಿದಂತ ರಿಕವರಿ ಮಾಡಿದ್ದಾರೆ ನಾವ್ ಇಟ್ ಇಸ್ ಆನ್ ರೆಕಾರ್ಡ್ ನಾವು ಇನ್ವೆಸ್ಟಿಗೇಷನ್ ಆಸ್ ಟು ಆಪ್ ಆನ್ ಇವನ್ ಅನ್ ಬೋತ್ ಥಿಂಗ್ಸ್ ಈ ಎಂಟೈರ್ ಎಂಟೈರ್ ಸಿನೋರಿಯಾಗೆ ಕಾರಣ ಧರ್ಮಸ್ಥಳ ಪೊಲೀಸರು ಎಲ್ಲ ರಾಂಗ್ ರಾಂಗ್ ಆಗಿ ಇನ್ಫಾರ್ಮೇಶನ್ ಆಗಿ ರೆಕಾರ್ಡ್ ಮಾಡಿದ್ದಾರೆ ಅಪರಿಚಿತ ವ್ಯಕ್ತಿಗಳಂತ ನೀವ್ ಹೆಂಗ್ರಿ ರೆಕಾರ್ಡ್ ಮಾಡ್ತೀರಾ ಧರ್ಮಸ್ಥಳ ಪೊಲೀಸರು ರೂಮ್ ತೊಗೊಬೇಕಾರೆ ಏನೋ ಆಧಾರ್ ಕಾರ್ಡ್ ಐ ಡಿ ಕಾರ್ಡ್ ಕೊಟ್ಟಿಲ್ಲ ಅಂದ್ರೆ ರೂಮ್ ಕೊಡ್ತಾರ ಸೊ ರೂಮ್ ಕೊಟ್ಟಾಗ ಅಲ್ಲಿ ದಾಖಲೆಗಳಿದ್ಮೇಲೆ ಅಪರಿಚಿತ ವ್ಯಕ್ತಿಗಳಂತ ನೀವ್ ಹೆಂಗ್ ರೆಕಾರ್ಡ್ ಮಾಡ್ತೀರಾ ಕನ್ಕ್ಲೂಡ್ ಒಂದು ರಾಂಗ್ ಆಗಿ ಅಪರಿಚಿತ ವ್ಯಕ್ತಿಗಳಂತ ರೆಕಾರ್ಡ್ ಮಾಡ್ತೀರಾ ಎರಡನೇದಾಗಿ ಏನ್ ಮಾಡ್ತೀರಾ ಅದು ಸೂಸೈಡ್ ಅಂತ ನೀವು ಸೂಸೈಡ್ ಅಂತ ಹೆಂಗ್ ಕನ್ಕ್ಲೂಡ್ ಮಾಡ್ತೀರಾ ಬಾಡಿಗಳ್ ನೋಡಿದ್ರೆ ಬಂಗ್ಲೆ ಗುಡ್ದಲ್ಲಿ ಸಿಗ್ತಾ ಇದೆ ನೀವು ಆ ಬಾಡಿಗಳನ್ನ ಡಿಸ್ಪೋಸಿಂಗ್ ಮಾಡಿದ್ರಿ ಈಗ ಎಸ್ ಐ ಟಿ ಅವರು ಮೊದಲನೇದಾಗಿ ಧರ್ಮಸ್ಥಳ ಪೊಲೀಸ್ ಅವರಿಗೆ ನೋಟಿಸ್ ಇಶ್ಯೂ ಮಾಡಬೇಕು ನೀವು ಏನೋ ಯಾರನ್ನ ಕಂಪ್ಲೇನೆಂಟ್ ನ ಅರೆಸ್ಟ್ ಮಾಡಿ ಇಂಟ್ರಾಗೇಟ್ ಮಾಡಿದ್ರೆ ತಪ್ಪೇನಿಲ್ಲ ಯಾಕಂದ್ರೆ ಅರ್ಧ ಮರ್ಧ ಇನ್ಫಾರ್ಮೇಶನ್ ಕೊಟ್ರೆ ಆ ಬಂಗ್ಲೆ ಗುಡದೆಲ್ಲ ಸಿಕ್ಕಿದ್ದು ವಿಠಲ್ ಗೌಡ್ರು ತಗೊಂಡಿದ್ದು ಅಂತ ಹೇಳ್ಬೇಕಾಗಿತ್ತು ಆ ವ್ಯಕ್ತಿ ಯಾರೋ ಕಂಪ್ಲೇನೆಂಟ್ ಹೇಳಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಈಗ ನೀವು ಅರೆಸ್ಟ್ ಮಾಡೋದು ತಪ್ಪೇನಿಲ್ಲ ಬಟ್ ಓನ್ಲಿ ಥಿಂಗ್ ಇಸ್ ದ ಈಸ್ ಎ ಕಂಪ್ಲೇನೆಂಟ್ ಇಂದ ಎಂಟೈರ್ ಎಂಟೈರ್ ಇನ್ವೆಸ್ಟಿಗೇಷನ್ ಕಂಪ್ಲೇಂಟ್ ಇಸ್ ಅ ಮೇಜರ್ ವಿಟ್ನೆಸ್ ಅವನ ಪ್ರಾಣಕ್ಕೆ ಏನು ತೊಂದರೆ ಆಗಬಾರ್ದು ಎಸ್ ಐ ಟಿ ಅವ್ರು ಅದನ್ನ ನೋಡ್ಕೊಳ್ಬೇಕಷ್ಟೇ ನಿಮ್ ಕಷ್ಟಿದ್ರೆ ಈಸ್ ಮೋರ್ ಸೇಫ್ ಬಟ್ ಓನ್ಲಿ ಥಿಂಗ್ ಇಸ್ ನಾವು ದ ವಿಟ್ನೆಸ್ ಅಂಡ್ ದ ಕಂಪ್ಲೇಂಟ್ ಟು ಬಿ ಪ್ರೊಟೆಕ್ಟೆಡ್ ಅವ್ನ ಏನೋ ಏನೋ ಪಾಪ ಅಲ್ಲ ನನಗೆ ಭೀಮನ್ ಮೇಲೆ ಏನು ಪಾಪ ಅಲ್ಲ ಪೊಲೀಸ್ ಅವ್ರು ಮಾಡರೋ ತಪ್ಪು ಕೆಲ್ಸಕ್ಕೆ ಇಫ್ ಐ ನಾಟ್ ರಂಗ್ ಗಿರೀಶ್ ಪಟ್ಟಣ ಅವರು ಮಹೇಶ್ ಅವರು ಏನ್ ಇಂಟ್ರೆಸ್ಟ್ ಪಾಪ ಏನಾಗ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಅವ್ರಿಗೆಲ್ಲ ಈ ಹತ್ಯಾಕಾಂಡವನ್ನ ಎಕ್ಸ್ಪೋಸ್ ಮಾಡಿದಕ್ಕೆ ಎಸ್ ಡೆಫಿನೆಟ್ಲಿ ಒಂದಷ್ಟು ಮಾಹಿತಿಗಳ ಕೊರತೆ ಇದೆ ಎಸ್ ಐ ಟಿ ಅವರಿಗೆ ಒಂದಷ್ಟು ಮಾಹಿತಿಗಳು ಕರೆಕ್ಟ್ ಆಗಿ ಕನೆಕ್ಟ್ ಆಗಿಲ್ಲ ಹಂಗಾಗಿ ಎಲ್ಲರಿಗೂ ನೋಟಿಸ್ ಗಳನ್ನ ಕೊಟ್ಟಿದ್ರೆ ಜಯಂತ್ ಅವ್ರ ಮನೆಯಲ್ಲಿ ಕಲ್ಲಿದ್ದು ನಿಜ ತಗೊಂಬಂದು ಬೆಂಗಳೂರಲ್ಲಿ ಮಾಜರ್ ಮಾಡಿ ದೇವ್ ದೇವ್ ಟೇಕನ್ ದೆಂಡ್ ದ್ ನಥಿಂಗ್ ರಾಂಗ್ ಜಯಂತ್ ಅವರಿಗೆ ನೋಟಿಸ್ ಕೊಟ್ಟಿದ್ರು ತಪ್ಪಿಲ್ಲ ಮಹೇಶ್ ಮಹೇಶ್ ತಿಮ್ರೋಡಿ ಅವರಿಗೆ ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡಿ ಎಸ್ ಐ ಟಿ ಮಾಡ್ತಾರೆ ಯಾವುದೇ ಕೆಲಸದಲ್ಲಿ ನಾವು ನಾವು ತಪ್ಪೊಂದನ್ನು ಕಂಡು ಹಿಡಿಯೋಕೆ ಹೋಗಲ್ಲ ಆರ್ ಡೂಯಿಂಗ್ ಎ ಗುಡ್ ಜಾಬ್ ನಾವು ದ ಎಂಟೈರ್ ಕೇಸ್ ಇಸ್ ಗೆಟಿಂಗ್ ಕನೆಕ್ಟೆಡ್ ಈ ಕೇಸ್ ಕನೆಕ್ಟ್ ಆಗ್ತಾ ಇದೆ ನಾವು ಇಟ್ ಇಸ್ ಗೋಯಿಂಗ್ ಇನ್ ದ ರೈಟ್ ಟ್ರ್ಯಾಕ್ ಬಟ್ ನಮ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಇಷ್ಟೆಲ್ಲ ಮಾಡಿದಂತ ಎಸ್ ಐ ಟಿ ಅವರು ಧರ್ಮಸ್ಥಳದ ಪೊಲೀಸ್ ಅವರಿಗೆ ನೀವ್ ಯಾಕೆ ನೋಟಿಸ್ ಕೊಟ್ಟಿಲ್ಲ ಎಲ್ಲಾ ಪ್ರಕರಣಗಳಲ್ಲೂ ಧರ್ಮಸ್ಥಳದವರು ಅಪರಿಚಿತ ವ್ಯಕ್ತಿಗಳು ಅಪರಿಚಿತ ವ್ಯಕ್ತಿಗಳಂತ ಇವರು ರೆಕಾರ್ಡ್ ತಗೊಂಬತ್ತಾರೆ ಅಂತಂದ್ರೆ ಅಲ್ಲಿ ಧರ್ಮಸ್ಥಳದ ಲಾಡ್ಜ್ ಅಲ್ಲಿ ಐಡಿ ಕಾರ್ಡ್ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ರೂಮೇ ಕೊಡಲ್ಲ ಅಲ್ಲಿ ರೆಕಾರ್ಡ್ ಇರ್ಬೇಕಾರೆ ಅವರು ಅಪರಿಚಿತ ವ್ಯಕ್ತಿಗಳು ಹೆಂಗಾಗ್ತಾರೆ ಆಮೇಲೆ ಇಷ್ಟೆಲ್ಲ ಬಂಗ್ಲೆ ಗುಡದಲ್ಲಿ ಏನೋ ಉಳಿಕೆಗಳು ಡೆಪಾಸಿಟ್ ಆಗ್ತಾ ಇದ್ರೆ ಏನ್ ಗೆಣಸ್ ಕೇಳ್ತಾ ಇದ್ರ ಧರ್ಮಸ್ಥಳ ಪೊಲೀಸರು ಐ ಆಮ್ ಶೂರ್ ಎಸ್ ಐ ಟಿ ಮೋಹಂತಿ ಅವರೇ ದಯಮಾಡಿ ಯು ಯುವ ಸಮನ್ ಏನೋ ಧರ್ಮಸ್ಥಳ ಪೊಲೀಸ್ ಅಂಡ್ ಪ್ಲೀಸ್ ಎನ್ಕ್ವೈರ್ ದಮ್ ನೀವ್ ಇವರುಗಳಿಗೆಲ್ಲ ಸಮನ್ಸ್ ಕೊಟ್ಟಿರೋದು ವಿ ಡೋಂಟ್ ಹ್ಯಾವ್ ಎನ್ ಇಶ್ಯೂಸ್ ಬಿಕಾಸ್ ಕೇಸ್ ಇಸ್ ಗೆಟಿಂಗ್ ಎಸ್ಟಾಬ್ಲಿಷ್ಡ್ ಈಗ ಕೇಸ್ ಎಸ್ಟಾಬ್ಲಿಷ್ ಆಗ್ತಾ ಇದೆ ತುಂಬಾ ಒಳ್ಳೇದು ಈ ಮೋಸ್ಟ್ ಆಫ್ ದ ಇನ್ಫಾರ್ಮೇಶನ್ ಬಿ ಎಲ್ ಆರ್ ಪೋಸ್ಟರು ತಮ್ಮ ಪೋರ್ಟಲ್ ಅಲ್ಲಿ ಪಬ್ಲಿಷ್ ಮಾಡಿದರೆ ಒಂದಷ್ಟು ದಿನೇಶ್ ಗಣಿಗ ಅವರ ಆರ್ ಡಿ ಅಪ್ಲೈ ಮಾಡಿ ತಗೊಂಡಿದ್ದಾರೆ ಒಂದಷ್ಟು ಲೋಕಲ್ ಇನ್ಫಾರ್ಮೇಶನ್ ಸಕ್ ಮಾಡಿಕೊಂಡು ವಿ ಆರ್ ಪ್ಲೇಸಿಂಗ್ ದ ಫ್ಯಾಕ್ಟ್ ಈ ಒಂದು ಪ್ರಕರಣ ಒಂದು ಮುಕ್ಕಾಲು ವರ್ಷದ ಹಿಂದೆ ಶುರುವಾಗಿದ್ದು ಖಂಡಿತ ನಿಜ ಎಸ್ ಐ ಟಿ ಅವರು ಎಸ್ಟಾಬ್ಲಿಷ್ ಮಾಡ್ತಾ ಇರೋದು ಈ ಒಂದು ಕಂಪ್ಲೇಂಟ್ ಮುಂದೆ ಬಿಟ್ಟು ಹೋಗಿದಂತ ಲಿಂಕ್ಗಳನ್ನ ಈ ಒಂದು ಅರೆಸ್ಟ್ ಇಂದ ಈ ಒಂದು ನೋಟಿಸ್ ಗಳಿಂದ ಈ ಒಂದು ವಿಠಲ್ ಗೌಡರನ್ನ ಮಾಜರ್ ಮಾಡೋದ್ರಿಂದ ಎಲ್ಲ ಎಸ್ಟಾಬ್ಲಿಷ್ ಆಗಿದೆ ಇಟ್ ಈಸ್ ಗುಡ್ ಫಾರ್ ದ ಕೇಸ್ ಈ ಕೇಸ್ಗೆ ತುಂಬಾ ಒಳ್ಳೇದಕ್ಕೋಸ್ಕರನೇ ಎಸ್ ಐ ಟಿ ಅವರು ಮಾಡ್ತಾ ಇರೋದು ಐ ರಿಯಲಿ ಅಪ್ರಿಷಿಯೇಟ್ ಯುವರ್ ಎಫರ್ಟ್ಸ್ ಇನ್ ಫೈಂಡಿಂಗ್ ದ ಮಿಸ್ಸಿಂಗ್ ಲೂಪೋಲ್ಸ್ ಬಟ್ ಥಿಂಗ್ ಇಸ್ ದಟ್ ಇದ್ ಅದ್ ಬಿಗ್ಸ್ಟ್ ಕಲ್ಪರೇಟ್ ಇಸ್ ಧರ್ಮಸ್ಥಳ ಪೊಲೀಸರು ಅವರಿಗೆ ನೀವು ನೋಟಿಸ್ ಕೊಟ್ಟಿಲ್ಲ ಸಮನ್ವ ಮಾಡಿಲ್ಲ ನಿಮ್ ಡಿಪಾರ್ಟ್ಮೆಂಟ್ ಒಂದರ ನೀವು ಪ್ರೊಟೆಕ್ಟ್ ಮಾಡಿದ್ರೆ ಖಂಡಿತವಾಗಿ ನಾಳೆ ದಿವಸ ಐ ಥಿಂಕ್ ದಿಸ್ ಕೇಸ್ ವಿಲ್ ಗೋ ಅಗೇನ್ಸ್ಟ್ ಎಸ್ ಐ ಟಿ ದಯಮಾಡಿ ಆಮೇಲೆ ಫೋರ್ಸ್ ಅಷ್ಟು ನಿಮಗಳನ್ನ ನಾವು ಬ್ರೈನ್ ಮ್ಯಾಪಿಂಗ್ ಮಾಡೋ ಮಟ್ಟಿಗೆ ಕೋರ್ಟ್ ತಾವು ಡೆಫಿನೆಟ್ ಆಗಿ ಹಾಕ್ತೀವಿ ವಿ ಡೋಂಟ್ ಕೇರ್ ನೀವು ಬೇಕಾದ್ರೆ ನನಗೂ ಬೇಕಾದ್ರೆ ನೋಟಿಸ್ ಕೊಡಿ ಐ ಡೋಂಟ್ ಮೈಂಡ್ ಐ ಕಮೆಂಟ್ ದ ಫ್ಯಾಕ್ಟ್ಸ್ ನನ್ಗೆ ಗೊತ್ತಿರೋ ಯಾಕಂದ್ರೆ ನಾವು ನಾವು ಎಕ್ಸ್ಟ್ರಕ್ಟ್ ಮಾಡ್ತಾ ನಿಮಗೆ ನಿಮಗಿರೋ ಈ ವಿಚಾರನೇ ನೀವು ಪ್ರೆಸ್ ಬ್ರೀಫ್ ಮಾಡಿ ಹೇಳಲಿಲ್ಲ ಹಾಗಾಗಿ ನಾನೇ ಅದನ್ನ ಲೋಕಲ್ ಆಗಿ ಎಕ್ಸ್ಟ್ರಕ್ಟ್ ಮಾಡಿ ಇದನ್ನ ನಾನು ಪಬ್ಲಿಕ್ ಮುಂದೆ ಹೇಳ್ತಾ ಇದ್ದೀನಿ ಪಬ್ಲಿಕ್ ಆರ್ ಇನ್ ಕನ್ಫ್ಯೂಷನ್ ಒಂದಷ್ಟು ಚಾನಲ್ ಗಳು ಇದನ್ನು ದಿಕ್ ತಪ್ಪಿಸ್ತಾ ಇದ್ದಾರೆ ಸೊ ವಿ ವಾಂಟ್ ಟು ಕ್ಲಾರಿಫೈಡ್ ಈ ಎಂಟೈರ್ ಎಪಿಸೋಡ್ ಶುರುವಾಗಿದ್ದು ಒಂದು ಮುಖಾಲ ವರ್ಷದ ಹಿಂಗಡೆ ತಮಿಳುನಾಡಲ್ಲಿ ಭೀಮಾ ಇರ್ಬೇಕಾದ್ರೆ ವಿಠಲ್ ಗೌಡ್ರು ಕನೆಕ್ಟ್ ಆಗ್ತಾರೆ ವಿಠಲ್ ಗೌಡ್ರು ಆ ಬಂಗ್ಲೆಗುಡದಲ್ಲಿ ಹೋಗಿ ಆ ಹ್ಯೂಮನ್ ರಿಮೆನ್ ಎತ್ಕೊಂಡ್ ಬರ್ತಾರೆ ಅದನ್ನ ಏನೋ ಬೆಂಗಳೂರು ಬರುತ್ತೆ ಬೆಂಗಳೂರಿಂದ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ